Tungabhadra ಜಲಾಶಯದಲ್ಲಿ ಪ್ರವಾಸಿಗರು ಹುಚ್ಚಾಟವನ್ನ ಮೆರಿತಾ ಇದ್ದಾರೆ. ಅಪಾಯವನ್ನು ಲೆಕ್ಕಿಸದೆ ನೀರಿಗಿಳಿದು ಪ್ರವಾಸಿಗರು ಮೋಜು ಮಸ್ತಿಯನ್ನ ಮಾಡ್ತಾ ಇದ್ದಾರೆ. Koppal ದ ಮುನಿರಾಬಾದ್ ಬಳಿಯಲ್ಲಿ ಜಲಾಶಯ ಇದೆಯಲ್ಲ, ಅಲ್ಲಿ ಈ ತರ ಅಪಾಯ ಲೆಕ್ಕಿಸದೆ ಪ್ರವಾಸಿಗರು ನೀರಿಗಿಳಿದು ಮೋಜು ಮಸ್ತಿ ಮಾಡ್ತಿರೋದು. ಅಫ್ಕೋರ್ಸ್ ತುಂಬಾ ಜನಕ್ಕೆ ಮಳೆಗಾಲದಲ್ಲಿ ಕೆಲವೊಂದು ಜಲಾಶಯಕ್ಕೆ ಹೋಗ್ಬೇಕು, ಅಲ್ಲಿನ ಸೌಂದರ್ಯ ಸವಿಬೇಕು ಅಂತೆಲ್ಲ ಆಸೆ ಇರುತ್ತೆ, ಫೋಟೋಸ್ ತೆಗೆಸ್ಕೊಳ್ಬೇಕು ಒಂದು ಮೆಮೊರಿಗೋಸ್ಕರ ಅದೆಲ್ಲ ಆಸೆ ಇರುತ್ತೆ, ಇಲ್ಲ ಅಂತಲ್ಲ. ಬಟ್ ಅಂತ ಪ್ಲೇಸಸ್ಗೆ ಮಳೆಗಾಲದಲ್ಲಿ ಹೋದಾಗ ತುಂಬಾ ಹುಷಾರಾಗಿರ್ಬೇಕು, ನೀರಿನ ಜೊತೆ ಆಟ ಆಡಕ್ ಹೋಗಬಾರ್ದು. ಈಗ ಫೋಟೋಗೆ ಪೋಸ್ ಕೊಡ್ತಾ ಇದ್ದಾರೆ ಪ್ರವಾಸಿಗರು, ಆದ್ರೆ ಅಪಾಯವನ್ನು ಲೆಕ್ಕಿಸದೆ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ. ಇದು ಡೇಂಜರ್. ಸ್ವಲ್ಪ ಯಾಮಾರಿದ್ರು ಕೂಡ ಅಲ್ಲಿ ಅಪಾಯ ಕಟ್ಟಿಟ್ಟ ಬುತ್ತಿ. ದೃಶ್ಯದಲ್ಲಿ ತೋರಿಸ್ತಾ ಇದೀವಿ ನೋಡಿ, ಇದು Koppal ದ ಮುನಿರಾಬಾದ್ ಬಳಿಯಲ್ಲಿರುವಂತ ಜಲಾಶಯ. ಬಟ್ ಇಲ್ಲೇನ್ ಮಾಡ್ತಿದ್ದಾರೆ ಪ್ರವಾಸಿಗರು, ಯಾವ ತರ ಹುಚ್ಚಾಟ ಮೆರಿತಾ ಇದ್ದಾರೆ ನೋಡಿ. ಈ ಟೈಮ್ನಲ್ಲಿ ನೀರಿಗಿಳಿಯೋದು ತುಂಬಾ ಡೇಂಜರ್, ಯಾಕಂದ್ರೆ ಅಂದಾಜ್ ಮಾಡಕ್ಕೆ ಆಗಲ್ಲ ಯಾವ ಪ್ರಮಾಣದಲ್ಲಿ ನೀರಿನ ಫೋರ್ಸ್ ಇರುತ್ತೆ, ಅದು ಹೆಂಗ್ ಜಾಸ್ತಿ ಆಗುತ್ತೆ, ಅದೆಲ್ಲ ಅಂದಾಜ್ ಮಾಡಕ್ ಆಗಲ್ಲ. ಸೊ ಇಂಥ ಟೈಮ್ನಲ್ಲಿ ಹುಚ್ಚಾಟಗಳು ಬೇಡ. ಸರಿ, ನೀವು ನೋಡಕ್ ಹೋಗಿದ್ದೀರಾ, ದಡದಲ್ಲಿ ನಿಂತ್ಕೊಳ್ಳಿ, ಫೋಟೋ ತಗೋಬೇಕಾ ಅಲ್ಲೇ ದಡದಲ್ಲಿ ತಗೊಳ್ಳಿ, ಅದನ್ ಬಿಟ್ಟು ಅಲ್ಲಿ ನೋಡಿ ನೀರಿಗಿಳಿಯೋದು ಈ ತರ ಹುಚ್ಚಾಟ ಮೆರೆಯಕ್ಕೆಲ್ಲ ಹೋಗ್ಬೇಡಿ. ಅಕಸ್ಮಾತ್ ಯಾರು ಕೊಚ್ಕೊಂಡು ಹೋಗೋದ್ ಬೇಡ, ಕೊಚ್ಕೊಂಡು ಹೋದ್ರೆ ಅಧಿಕಾರಿಗಳು ಸರ್ಕಾರದ ಮೇಲೆ ಆರೋಪಗಳನ್ನ ಮಾಡೋದು. ಇದೇ ವಿಚಾರವಾಗಿ ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ಒಂದ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಶರಣಪ್ಪ ಬಾಚಲಾಪುರ್. ಶರಣಪ್ಪ, ಈಗ ಪ್ರತಿ ಕಡೆ ಪ್ರವಾಸಿ ತಾಣಕ್ಕೆ ಹೋಗಿ ಅಲ್ಲಿ ಹೇಳಕ್ಕಾಗಲ್ಲ ನೀವು ದೂರ ನಿಂತ್ಕೊಳ್ಳಿ, ಅಲ್ಲಿ ಅಪಾಯ ಇದೆ ಅಂತ. ಪ್ರವಾಸಿಗರಿಗೂ ಒಂದ್ ಸ್ವಲ್ಪ ಕಾಮನ್ ಸೆನ್ಸ್ ಇರ್ಬೇಕು. ಆ ಇವಾಗ ಅಲ್ಲಿ ಪ್ರವಾಸಿಗರನ್ನ ತಡೆಯೋದಕ್ಕೆ ಯಾರಾದ್ರೂ ಬಂದಿದಾರ ಅಲ್ಲಿ?
ಆ ಶರ್ಮಿತಾ, ಏನು Tungabhadra ನದಿ ಇವಾಗ ಈ ಬಾರಿ ಅವಧಿ ಮೊದಲೇ ತುಂಬಿರುವುದರಿಂದ ಪ್ರವಾಸಿಗರು, ಅದರಲ್ಲಿ ಈಗ ಇತ್ತೀಚೆಗೆ ಏನು ಬಕ್ರೀದ್ ಹಬ್ಬ ಆಯ್ತು, ಜೊತೆಗೆ ಈಗ ಆ ರಜೆಗಳು ಬಂದು ಈಗ ಒಂದಿಷ್ಟು ಇರಂತೂ ಮತ್ತು ನೀರು ಇವತ್ತು Tungabhadra ನದಿಗೆ ನೀರು ಜಲಾಶಯದ ನೀರು ಬಿಟ್ಟಿರುವ ಹಿನ್ನೆಲೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರವಾಸಿಗರು ಬರ್ತಾ ಇದ್ದಾರೆ. ಆದ್ರೆ ಬಂದಿರುವಂತ ಪ್ರವಾಸಿಗರು ಇಲ್ಲಿ ತಮ್ಮ ಅಪಾಯವನ್ನು ಲೆಕ್ಕಿಸದೆ ಹಿನ್ನೀರಿನಲ್ಲಿ ಏನು ನದಿ ದಂಡದಲ್ಲಿರುವಂತ ಇದಕ್ಕೆ ನೀರಿಗೆ ಇಳಿದು ಅಲ್ಲಿ ಹುಚ್ಚಾಟವನ್ನು ಮಾಡ್ತಾ ಇದ್ರೆ, ಮತ್ತೆ ಈ ಜೊತೆಗೆ ಒಬ್ಬ ಏನು ಅಲ್ಲಿ ನದಿ ದಂಡದಲ್ಲಿ ಸುಮಾರು ಬೃಹತ್ ಬಂಡೆಗಳು ಇವೆ. ಆ ಬಂಡೆಯಲ್ಲಿ ತೆಗೆದು ಗಾಯ ಮಾಡ್ಕೊಂಡಿದ್ದಿದೆ. ಜೊತೆಗೆ ಆ ಸೆಳೆತ ಏನು ಆ Tungabhadra ಜಲಾಶಯದಲ್ಲಿರುವಂತಹ ನೀರಿನ ಸೆಳೆತ ಸಹ ಅಧಿಕವಾಗಿದೆ. ಇಂತಹ ಸಂದರ್ಭದಲ್ಲಿ ಇಲ್ಲಿ ಕೇವಲ ನೆಪ ಮಾತ್ರಕ್ಕೆ ಅಲ್ಲಿ ಒಂದಿಷ್ಟು ಸೆಕ್ಯೂರಿಟಿ ಅವರು ಆ ವಾಹನಗಳನ್ನ ಸ್ವಲ್ಪ ಪರಿಶೀಲನೆ ಮಾಡಿ ಒಳಗೆ ಬಿಡೋದು ಬಿಟ್ರೆ ಇಲ್ಲಿ ಬಂದಿರುವಂತ ಪ್ರವಾಸಿಗರನ್ನ ನಿಯಂತ್ರಿಸಬೇಕಾದ ಯಾವ ಪೊಲೀಸರು ಇಲ್ಲ ಮತ್ತು ನೀರಾವರಿ ಇಲಾಖೆ ಯಾವುದೇ ಟೀಮ್ಗಳಿಲ್ಲ ಮತ್ತು ಭದ್ರತೆಗೆ ಯಾವುದೇ ಇಲ್ಲದ್ರಿಂದ ಇಲ್ಲಿ ಬಂದಿರುವಂತ ಪ್ರವಾಸಿಗರ ಹುಚ್ಚಾಟವನ್ನೇ ಮರಿತಾರೆ ಅಂತ ಹೇಳ್ಬೋದು. ಇಂಥ ಸಂದರ್ಭದಲ್ಲಿ ಪೊಲೀಸರು ಒಂದಿಷ್ಟು ಕ್ರಮ ಕೈಗೊಂಡು ಇಲ್ಲಿ ಆ ಆಗ್ತಾ ಇರುವಂತ ಅಪಾಯವನ್ನ ಇದು ಮತ್ತು ಇಲ್ಲಿ ಬಹಳಷ್ಟು ಮಕ್ಕಳನ್ನು ಸಹ ಕರ್ಕೊಂಡ್ ಬಂದಿರುವಂತ ಪ್ರವಾಸಿಗರು ಅಲ್ಲಿ ಆ ಮಕ್ಕಳನ್ನ ನೀರಿನಲ್ಲಿ ಸೆಲ್ಫಿ ತೆಗೆದುಕೊಳ್ಳುವಂತ ಸಂದರ್ಭದಲ್ಲಿ ಹೆಚ್ಚಿನ ಅಪಾಯ ಆಗುವ ಎಲ್ಲಾ ಸಾಧ್ಯತೆಗಳಿದೆ. ಈ ಕುರಿತು ಏನು ಪೊಲೀಸ್ ಇಲಾಖೆ ಆಗಿರೋದಕ್ಕೂ ಮತ್ತು ನೀರಾವರಿ ಇಲಾಖೆಯವರು ಹೆಚ್ಚಿನ ಕ್ರಮ ವಹಿಸಬೇಕನ್ನೋದು ಆ ಇಲ್ಲಿಯ ಜನರ ಅಭಿಪ್ರಾಯವಾಗಿದೆ.
ಅಟ್ಲೀಸ್ಟ್ ಅಲ್ಲಿ ಏನಾದ್ರು ಬೋರ್ಡ್ ಹಾಕಿದಾರ ಶರಣಪ್ಪ, ಡೇಂಜರ್, ನೀವ್ ಅಲ್ಲಿ ಮುಂದಕ್ಕೆ ಹೋಗಬೇಡಿ ಅಥವಾ ನೀರಿಗೆ ಇಳಿಬೇಡಿ ಅಂತ ಬೋರ್ಡ್ ಏನಾದ್ರೂ ಇದೆಯಾ?
ಈ ಯಾವುದೇ ಸೂಚನಾ ಫಲಕಗಳಿಲ್ಲ, ಯಾವುದೇ ಇಲ್ಲಿ ಇದಿಲ್ಲ. ಏನು ಅದು ನಾರ್ಮಲ್ ಆಗಿರುವಂತ ಬಂದಿರುವಂತ ಪ್ರವಾಸಿಗರಿಗೆ ಇಲ್ಲಿ ಕನಿಷ್ಠ ಆ ತಿಳುವಳಿಕೆ ನೀಡುವಂತ ಒಂದು ಆ, ಫಲಕ ಸಹ ಇಲ್ಲದೆ ಇರೋದು ಕಾಣ್ತಾ ಇದೆ. ಹೀಗಾಗಿ ಇಲ್ಲಿ ಬಂದಿರುವಂತ ಪ್ರವಾಸಿಗರು ಆ, ಸಹಜವಾಗಿ ಆ ಪಿಕ್ನಿಕ್ ಬಂದಿರುವಂತ ಪ್ರವಾಸಿಗರು ಈ ಇದನ್ನ ಯಾವುದನ್ನು ಲೆಕ್ಕಿಸದೆ ಒಂದು ಎಂಜಾಯ್ಮೆಂಟ್ ಇಲ್ಲಿ ಇಟ್ಕೊಂಡು ಅಪಾಯನ ತಂದ್ಕೊಳ್ಳುವ ಎಲ್ಲಾ ಸಾಧ್ಯತೆಗಳಿದೆ ಶರ್ಮಿ.
ಪ್ರತಿ ಸಲ ಹಿಂಗೇನಾ ಅಲ್ಲಿ ಜಲಾಶಯ ನೀರ್ ತುಂಬಿಕೊಂಡಾಗ?
ಸಹಜವಾಗಿ ಪ್ರತಿ ಸಲನೂ ಜಲಾಶಯ ತುಂಬಿಕೊಂಡಾಗ ಈ ರೀತಿ ಇರುತ್ತದೆ. ಆದ್ರೆ ಅವಾಗ ನಿಯಂತ್ರಿಸಬೇಕಾದವರು ಯಾರು ಆ ಕಾಳಜಿ ವಹಿಸದೇ ಇರೋದು. ಇಲ್ಲಿ ಈಗ ಒಂದು ಸ್ವಲ್ಪ ದಿವಸದಲ್ಲಿ ಏನು ಬಹುತೇಕ ಆ ಒಂದೊಂದು ದಿನ ಸಾವಿರಾರು ಗಂಟೆ ಜನ ಪ್ರವಾಸಿಗರು ಇಲ್ಲಿ ಬರ್ತಾ ಇದ್ದಾರೆ ಶರ್ಮಿತಾ.
Okay, fine, thank you Sharanappa Bachalapura ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ.